ಫಾಸ್ಟಿಂಗ್ ಟೈಮಲ್ಲಿ ಹೇಗೆ ನಾವು ಮದ್ದು ತೆಗಿಬೇಕಾಗ್ಬೋದು ಅಂತ ನೋಡಿ ಅದನ್ನು ಆವಾಗಲೇ ಸ್ಟಾರ್ಟ್ ಮಾಡಿ. ತನ್ನಷ್ಟಕ್ಕೆ ತಾನೇ ಮಾಡೋದು ಅದು ತುಂಬ ಡೇಂಜರ್. ಮತ್ತು ಶುಗರ್ ಡೌನ್ ಆಗಿ ಮಧ್ಯಾಹ್ನ ಮತ್ತು ರಂಜಾನನ್ನು ಬ್ರೇಕ್ ಮಾಡಬೇಕು ಅಂಥ ಸಿಚುವೇಶನ್ ಬರೋದಿಲ್ಲ. ನಮ್ಮ ಎಲ್ಲ ಮಕ್ಕಳಿಗೆ ಬರುವಂಥ ಒಂದು ಕಾಯಿಲೆ very common, it's called migraine. ಈ ಮೈಗ್ರೇನ್ ಕಾಯಿಲೆ ಅಂತ ಹೇಳಿದರೆ ಹೆಡ್ಏಕ್. ಈಗ ಕಿಡ್ನಿ ಸ್ಟೋನ್ ಆಗುವವರೆಗೂ ತುಂಬ ನೀರು ಕುಡಿತಲೇ ಇರಬೇಕು, ಇಲ್ಲಾಂದರೆ ರಂಜಾನ್ ಮುಗಿದ ತಕ್ಷಣ ಎಲ್ಲ ಕಿಡ್ನಿ ಸ್ಟೋನ್ ಆಗಿ ಬರ್ತಾರೆ. ತುಂಬ ಉಬ್ಬಸ ಇರುವವನಿಗೆ ಇನ್ಹೇಲರ್ ಮಾಡಬೇಕು. ಕೆಲವು ಧಾರ್ಮಿಕ ಮುಖಂಡರ ಪ್ರಕಾರ ಅದರಿಂದ ಉಪವಾಸ ವ್ರತ ಹೋಗುವುದಿಲ್ಲ. ಈ ಉಪವಾಸದ ಟೈಮಲ್ಲಿ ಆರೋಗ್ಯ ಮತ್ತು ಅನಾರೋಗ್ಯದ ವಿಷಯದಲ್ಲಿ ನಾವು ಮಾತಾಡೋದಾದರೆ, ಒಂದು ವೇಳೆ ಅಕ್ಯೂಟ್ ರೋಗಗಳಿದ್ದರೆ, ಅಕ್ಯೂಟ್ ರೋಗಗಳೆಂದರೆ ಸಡನ್ ಆಗಿ ಒಂದು ಜ್ವರ ಬಂತು, ಕೆಮ್ಮು, ಕಫ, ದಮ್ಮು, ಉಬ್ಬಸ ಹಂಗೇನಾದ್ರು ಸಡನ್ ಆಗಿ ಬಂತು, ಅಂಥವರಿಗೆ ಉಪವಾಸ ಹಿಡಿಬೇಕಂತಿಲ್ಲ. ಒಂದು 2-3 ದಿವಸ ನಂತರ ಮದ್ದೆಲ್ಲ ಕರೆಕ್ಟ್ ತಗೊಂಡ ನಂತರ ಮತ್ತೆ ಉಪವಾಸನ ಸ್ಟಾರ್ಟ್ ಮಾಡ್ಬೋದು. ಅದರ ಎಗೇನ್ಸ್ಟಿಗೆ ನಾವು ಕ್ರಾನಿಕ್ ಡಿಸೀಸ್ ಅಂತ ಹೇಳ್ತೇವೆ. ಕ್ರಾನಿಕ್ ಡಿಸೀಸ್ ಅಂತ ಹೇಳಿದರೆ ಒಂದು sugar patient, blood pressure patient, ಇಲ್ಲಾಂದರೆ ಫಿಟ್ಸ್ ಬರುವ ಪೇಷಂಟ್, ಕಂಟಿನ್ಯೂಸ್ ಆಗಿ ಅಸ್ತಮ ಬರುವ ಪೇಷಂಟ್, ಈ ರೀತಿ ಎಲ್ಲ ದಿವಸ ಮದ್ದು ತೆಗೆಯಬೇಕಾದಂತಹ ಈ ಕಾಯಿಲೆಗಳಿಗೆ ನಾವು ಹೇಗೆ ಮದ್ದು ಮಾಡಬೇಕು, ರಂಜಾನ್ ಟೈಮಲ್ಲಿ ಏನು ಮಾಡಬೇಕಂತ ಹೇಳಿ ಅದನ್ನು ನಾವು ಡಾಕ್ಟ್ರೊಟ್ಟಿಗೆ ಕೇಳಿ ಅದನ್ನು ಚೇಂಜ್ ಮಾಡಬೇಕು. ಈಗ ನಾವು ಏನು ನೋಡ್ತಾ ಇದ್ದೇವೆ ಅಂತ ಹೇಳಿದರೆ, ಪೇಷಂಟು ಅವರೇ ತನ್ನಷ್ಟಕ್ಕೇ ಎಲ್ಲ ಟ್ಯಾಬ್ಲೆಟ್ಸನ್ನು ಚೇಂಜ್ ಮಾಡಿ ಅವರಷ್ಟೇ ಹಾಗೆ ತೆಗಿತಾ ಇರ್ತಾರೆ. ಅದರಿಂದ ತುಂಬ ಪ್ರಾಬ್ಲಮ್ ಬರುವ ಚಾನ್ಸಸ್ ಉಂಟು. ಅವರು ಅವರವರ ವೈದ್ಯರ ಹತ್ರ ಹೋಗಿ ಹೇಳಬೇಕು, ನನಗೆ ಫಾಸ್ಟಿಂಗ್ ಮಾಡಲೇಬೇಕು, ಆದ್ದರಿಂದ ನಾನು ಟ್ಯಾಬ್ಲೆಟನ್ನು ಹೇಗೆ ತೆಗಿಬೇಕಂತ ಅವ್ರ ಹತ್ರ ಕೇಳಬೇಕು. ಹಾಗೆ ಕೇಳಿ ಆ ಮದ್ದನ್ನು ನಾವು ಅಡ್ಜಸ್ಟ್ಮೆಂಟ್ ಮಾಡಿ ನಾವು ಅದನ್ನು ಕಂಟಿನ್ಯೂಸ್ ಮಾಡಿ ರಂಜಾನ್ ಮುಗಿಯುವವರೆಗೆ ಅದೇ ರೀತಿ ತೆಗೆದು, ರಂಜಾನ್ ಮುಗಿದ ನಂತರ ಮತ್ತೆ ಬೇಕಾದರೆ ಮೊದಲ ಟೈಪಿಗೇ ಹೋಗ್ಬೋದು. ಈ ರಂಜಾನ್ ಈ ಫಾಸ್ಟಿಂಗ್ ಮಾಡುವ ಒಂದು ಅದೇ ದಿವಸ ಅಲ್ಲ ನಾವು ಈ ಮದ್ದನ್ನು ಅಡ್ಜಸ್ಟ್ ಮಾಡೋದು. ಅಟ್ಲೀಸ್ಟ್ ಒಂದು 10-15 ದಿವಸ ಮೊದಲೇ ಫಾಸ್ಟಿಂಗ್ ಟೈಮಲ್ಲಿ ಹೇಗೆ ನಾವು ಮದ್ದು ತೆಗಿಬೇಕಾಗ್ಬೋದು ಅಂತ ನೋಡಿ ಅದನ್ನು ಆವಾಗಲೇ ಸ್ಟಾರ್ಟ್ ಮಾಡಿ. ಯಾಕಂತ ಹೇಳಿದರೆ ಏನಾದರೂ ಪ್ರಾಬ್ಲಮ್ ಆದರೆ ನಿಮಗೆ ಮತ್ತೆ ಡೋಸನ್ನು ಅಡ್ಜಸ್ಟ್ಮೆಂಟ್ ಮಾಡಲಿಕ್ಕೆ ಆಗ್ತದೆ. ಆದ್ದರಿಂದ ರಂಜಾನ್ ಸ್ಟಾರ್ಟ್ ಆಗುವ ದಿವಸದಿಂದಲ್ಲ, ಅಟ್ಲೀಸ್ಟ್ ಒಂದು ವಾರ 2 ವಾರ ಮೊದಲೇ ಆ ಟ್ಯಾಬ್ಲೆಟ್ಸನ್ನು ನಾವು ಅಡ್ಜಸ್ಟ್ಮೆಂಟ್ ಮಾಡಿ ಮತ್ತು ಇಡೀ ನಾವು ರಂಜಾನ್ ಮಂತಿಗೆ ಕಂಪ್ಲೀಟ್ ಅದನ್ನು ಹೇಗೆ ತೆಗಿಬೇಕಂತ ನಮಗೆ ಆ ಮದ್ದನ್ನು ಕರೆಕ್ಟಾಗಿ ತೆಗಿಬೋದು. ಫಾರ್ ಎಕ್ಸಾಂಪಲ್, ಈಗ ಬ್ಲಡ್ ಪ್ರೆಷರಿಗೆ ನಾವು ಬೆಳಿಗ್ಗೆ ರಾತ್ರಿ ತೆಗಿತೇವೆ, ಇಲ್ಲಾಂದರೆ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ತೆಗಿತೇವೆ, ಇಲ್ಲಾಂದರೆ ಮಧ್ಯಾಹ್ನ ಮಾತ್ರ ತೆಗಿತೇವೆ. ಹಾಗೆ ಏನಾದರೂ ಇದ್ದರೆ ಅದನ್ನು ನಾವು ರಂಜಾನ್ ಇಫ್ತಾರ್ ಆಗುವ ಟೈಮಲ್ಲಿ ಮತ್ತು ಬೆಳಗಿನ ಮುಂಜಾವದಲ್ಲಿ ನಾವು ಏನು ಊಟ ಮಾಡ್ತೇವೆ, ಸುಹೂರ್ ಅಂತ ಹೇಳ್ತೇವೆ, ಆ ಟೈಮಲ್ಲಿ ಅದನ್ನು ತೆಗಿಬೇಕಾಗ್ತದೆ. ಅದು BP ಟ್ಯಾಬ್ಲೆಟ್ಗೆ. ಈಗ ಮೊದಲ ರೀತಿ ಅಲ್ಲ, ಈಗ BP ಟ್ಯಾಬ್ಲೆಟ್ಗಳು ದಿವಸಕ್ಕೆ ಒಂದೇ ಸಿಗ್ತದೆ. 24 ಗಂಟೆ ಅದು ಕೆಲಸ ಮಾಡುವಂಥ ತುಂಬ ಟ್ಯಾಬ್ಲೆಟ್ ಸಿಗ್ತಾ ಇದೆ. ಸೊ ಅದಕ್ಕೆ ನಾವು ಆ ಟ್ಯಾಬ್ಲೆಟನ್ನು ಪ್ರಿಫರ್ ಮಾಡಿ ಇನ್ 24 ಅವರ್ ಆ್ಯಕ್ಷನ್ ಇದ್ದ ಟ್ಯಾಬ್ಲೆಟನ್ನು BPಗೆ ತೆಗೆಬೋದು. ಆ ರೀತಿ ತೆಗೆದದನ್ನು ನಾವು ಸುಹೂರ್ ಟೈಮಲ್ಲೂ ತೆಗೆಬೋದು, ಇಫ್ತಾರ್ ಟೈಮಲ್ಲೂ ತೆಗೆಬೋದು, ಯಾವ ಟೈಮಲ್ಲೂ ತೆಗೆಬೋದು. ಬಟ್ ಒಂದು ಸರ್ತಿ ಸುಹೂರ್ ಟೈಮಲ್ಲಿ ಶುರು ಮಾಡಿದರೆ ಅದೇ ಟೈಮಲ್ಲಿ ಎಲ್ಲ ದಿವಸ ಕೂಡ ತೆಗಿತಾ ಇರಬೇಕು. ಇಫ್ತಾರ್ ಟೈಮಲ್ಲಿ ತೆಗೆಯೋದಾದರೆ ಇಫ್ತಾರ್ ಟೈಮಲ್ಲೇ ಎಲ್ಲ ದಿವಸ ತೆಗಿಬೇಕು. ಒಂದು ದಿವಸ ಇಫ್ತಾರ್ ಟೈಮಲ್ಲಿ ತಗೊಳ್ಳೋದು, ಮತ್ತೊಂದು ದಿವಸ ಸುಹೂರ್ ಟೈಮಲ್ಲಿ ತಗೊಳ್ಳೋದು, ಅದು ಕರೆಕ್ಟ್ ಆಗಲ್ಲ.
ಶುಗರ್ ಟ್ಯಾಬ್ಲೆಟ್ ಅದೇ ರೀತಿ ಡಯಾಬಿಟಿಸ್ ಪೇಷಂಟಿಗೆ ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂತ ಹೇಳಿದರೆ ಶುಗರ್ ಸ್ವಲ್ಪ ಜಾಸ್ತಿ ಇದ್ದರೆ ಅಷ್ಟು ದೊಡ್ಡ ಪ್ರಾಬ್ಲಮ್ ಇಲ್ಲ, ಶುಗರ್ ಲೆಕ್ಕಕ್ಕಿಂತ ಕಮ್ಮಿ ಆದರೆ ಅದರಿಂದ ತುಂಬ ಪ್ರಾಬ್ಲಮ್ ಬರ್ತದೆ. ಸೊ ಸಾಧಾರಣವಾಗಿ ನಾವು ಉಪವಾಸದ ಟೈಮಲ್ಲಿ ಜಾಸ್ತಿ ಫುಡ್ಡು ತಿನ್ನುವುದಿಲ್ಲ. ಆದ್ದರಿಂದ ಸಾಧಾರಣವಾಗಿ ನಾವು ಎಲ್ಲ ದಿವಸ ತಗೊಳ್ಳುವ ಟ್ಯಾಬ್ಲೆಟ್ನಿಂದ ಶುಗರ್ ಕೆಲವು ಸರ್ತಿ ಕಮ್ಮಿ ಆಗುವ ಚಾನ್ಸಸ್ ಉಂಟು. ಅದಕ್ಕೆ ಏನು ಮಾಡಬೇಕಂತ ಹೇಳಿದರೆ, ಜಾಸ್ತಿ ಟ್ಯಾಬ್ಲೆಟನ್ನು ನಾವು ಇಫ್ತಾರ್ ಟೈಮಲ್ಲೂ ಕಮ್ಮಿ ಟ್ಯಾಬ್ಲೆಟನ್ನು ನಾವು ಸುಹೂರ್ ಟೈಮಲ್ಲೂ ತೊಗೊಂಡ್ರೆ ಆಮೇಲೆ ಈ ಡೇ ಟೈಮಲ್ಲಿ ನಮ್ಮ ಶುಗರ್ ಡೌನ್ ಆಗುವ ಚಾನ್ಸಸ್ ಇರುವುದಿಲ್ಲ. ಅದು ನಂಬರ್ 1. ನಂಬರ್ 2 ಅಂತ ಹೇಳಿದರೆ, ಈಗಿನ ಕಾಲದಲ್ಲಿ ನಮಗೆ ಟ್ಯಾಬ್ಲೆಟ್ ಎಂಥ ಟ್ಯಾಬ್ಲೆಟ್ ಸಿಕ್ತಂತ ಹೇಳಿದರೆ ಅದು ನಾವು ಒಂದು ವೇಳೆ ಟ್ಯಾಬ್ಲೆಟ್ ಜಾಸ್ತಿ ತಗೊಂಡ್ರು ಶುಗರ್ ಕಮ್ಮಿ ಆಗದಾಗೆ ನಾರ್ಮಲ್ಗೆ ಬಂದು ಅದೇ ಲೆವೆಲಲ್ಲಿರುವಂಥ ಟ್ಯಾಬ್ಲೆಟ್ ಈಗ ಸಿಗ್ತಾ ಉಂಟು. ಆ ಟ್ಯಾಬ್ಲೆಟನ್ನು ನಾವು ಚೇಂಜ್ ಮಾಡ್ಬೋದು. ಅಂದರೆ ಶುಗರ್ ಟ್ಯಾಬ್ಲೆಟಲ್ಲಿ ಎರಡು ಟೈಪ್ ಉಂಟು. ಒಂದು ಟೈಪದ್ದು ಟ್ಯಾಬ್ಲೆಟು ಶುಗರ್ದು ಟ್ಯಾಬ್ಲೆಟ್ ತೊಗೊಂಡು ಊಟ ಮಾಡದಿದ್ದರೆ ಶುಗರ್ ಕಂಪ್ಲೀಟ್ಲಿ ಡೌನ್ ಆಗಿ ತುಂಬ ಡೌನ್ ಆದರೆ ಅನ್ಕಾನ್ಷಿಯಸ್ ಲೆವೆಲ್ಗೆಲ್ಲ ಹೋಗುವ ಚಾನ್ಸಸ್ ಉಂಟು. ಇನ್ನೊಂದು ಟೈಪ್ ಟ್ಯಾಬ್ಲೆಟ್ ಉಂಟು, ಅದು ನಾವು ಟ್ಯಾಬ್ಲೆಟ್ ತಿಂದೇವೆ, ಊಟ ಮಾಡಲಿಕ್ಕೆ ಮರ್ತು ಅಂತ ಆದರೂ ಕೂಡ ಆ ಶುಗರ್ ಲೆವೆಲ್ಗಿಂತ ಕಮ್ಮಿ ಬರೋದಿಲ್ಲ. ಸೊ ಯಾವಾಗ ಆ ಟ್ಯಾಬ್ಲೆಟ್ ನಾವು ಈ ರಮಜಾನ್ ಟೈಮಲ್ಲಿ ಚೇಂಜ್ ಮಾಡಿದರೆ ಮತ್ತು ಶುಗರ್ ಡೌನ್ ಆಗಿ ಮಧ್ಯಾಹ್ನ ಮತ್ತು ರಂಜಾನನ್ನು ಬ್ರೇಕ್ ಮಾಡಬೇಕು ಅಂಥ ಸಿಚುವೇಶನ್ ಬರೋದಿಲ್ಲ. ಅದಕ್ಕಾಗಿ ಯೂಶ್ವಲಿ ರಂಜಾನ್ ಟೈಮಲ್ಲಿ ನಾವು ಅಂಥ ಟ್ಯಾಬ್ಲೆಟ್ಗಳನ್ನು ಎಕ್ಸ್ಚೇಂಜ್ ಮಾಡ್ತೇವೆ. ಯೂಶ್ವಲ್ ಟ್ಯಾಬ್ಲೆಟ್ ಚೇಂಜ್ ಮಾಡಿ ಅಂಥ ಟ್ಯಾಬ್ಲೆಟನ್ನು ಕೊಡ್ತೇವೆ. ಅಂದರೆ ರಂಜಾನ್ ಮಾಡಿ ಶುಗರ್ ಕಮ್ಮಿ ಆಗಿ ಪ್ರಾಬ್ಲಮ್ ಆಗೋದಕ್ಕಿಂತ ಶುಗರ್ ಒಂದೇ ಲೆವೆಲಲ್ಲಿ ಇರೋದು ಬೆಟರ್. ಮತ್ತೊಂದುಂಟು ಕಾಯಿಲೆ, ಫಿಟ್ಸ್ ಅಂತ ಹೇಳ್ತೇವೆ ನಾವು. ಫಿಟ್ಸ್ ಮಕ್ಕಳಿಗೆ ಬರ್ತದೆ, ಜನರಿಗೆ ಬರ್ತದೆ, ಅಡಲ್ಟ್ಸಿಗೆಲ್ಲ ಫಿಟ್ಸ್ ಬರ್ತದೆ. ಆ ಫಿಟ್ಸ್ ಟ್ಯಾಬ್ಲೆಟನ್ನು ಕೂಡ ನಾವು ಕರೆಕ್ಟ್ ಟೈಮಿಗೆ ತೆಗೆಯಬೇಕು. ಯೂಶ್ವಲಿ ಅದು ನೈಟ್ ಮತ್ತು ಡೇಗೆ ತೆಗೆಯೋದು. ಆ ಟೈಮನ್ನು ನಾವು ರಂಜಾನಿಗಿಂತ ಸ್ವಲ್ಪ ಮೊದಲೇ ಇಫ್ತಾರ್ ಟೈಮಲ್ಲಿ ಮತ್ತು ಸುಹೂರ್ ಟೈಮಲ್ಲಿ ಅದನ್ನು ಚೇಂಜ್ ಮಾಡಿದರೆ ಫಿಟ್ಸ್ ಬರುವ ಚಾನ್ಸಸ್ ಕಮ್ಮಿ ಆಗ್ತದೆ. ಯಾಕಂತ ಹೇಳಿದರೆ ಈ ಫಿಟ್ಸಿದ್ದು ಕಾಯಿಲೆ ಹೇಗೆ ಅಂತ ಹೇಳಿದರೆ ಒಂದು ಟ್ಯಾಬ್ಲೆಟ್ ಕೂಡ ಕರೆಕ್ಟ್ ಹೋಗದಿದ್ದರೆ ಮತ್ತೆ ಎಗೇನ್ ಫಿಟ್ಸ್ ಬರುವ ಚಾನ್ಸಸ್ ಉಂಟು. ಅದಕ್ಕಾಗಿ ಫಿಟ್ಸ್ ಕಾಯಿಲೆ ಕೂಡ ಹಾಗೆ ನಾವು ಡೋಸನ್ನು ಅಡ್ಜಸ್ಟ್ಮೆಂಟ್ ಮಾಡಬೇಕು. ಇನ್ನೊಂದು ಕಾಯಿಲೆ ನರ ದೌರ್ಬಲ್ಯ ಅಂದರೆ ಪಾರ್ಕಿನ್ಸೋನಿಸಮ್ ಅಂತ ಹೇಳ್ತೇವೆ, ಪಾರ್ಕಿನ್ಸೋನಿಸಮ್. ಅದಕ್ಕೆ ನಾವು ಪ್ರತಿ 4 ಗಂಟೆಗೆ ಒಮ್ಮೆ ಟ್ಯಾಬ್ಲೆಟ್ ತೆಗಿತಾ ಇರಬೇಕು. ನಾವು ಸಾಧಾರಣವಾಗಿ ಕೊಡುವ ಟ್ಯಾಬ್ಲೆಟ್ ಪ್ರತಿ 4 ಗಂಟೆಗೊಮ್ಮೆ. ಆ ಟ್ಯಾಬ್ಲೆಟ್ ಕೂಡ ಈಗ ಸ್ಲೋ ರಿಲೀಸಲ್ಲಿ ಸಿಗ್ತದೆ. ಅದನ್ನು ಕೂಡ ನಾವು ಯೂಸ್ ಮಾಡಿ ಆ ಪಾರ್ಕಿನ್ಸೋನಿಸಮನ್ನು ನಾವು ಟ್ರೀಟ್ ಮಾಡ್ಬೋದು ರಂಜಾನ್ ಟೈಮಲ್ಲಿ. ರಂಜಾನ್ ಮುಗಿದ ನಂತರ ಮತ್ತೆ usual kind of treatment is required to be taken. ಇನ್ನೊಂದುಂಟು ನಮ್ಮ ಎಲ್ಲ ಮಕ್ಕಳಿಗೆ ಬರುವಂಥ ಒಂದು ಕಾಯಿಲೆ, very common, it's called migraine. ಈ ಮೈಗ್ರೇನ್ ಕಾಯಿಲೆ ಅಂತ ಹೇಳಿದರೆ ಹೆಡ್ಡೇಕ್, ಒಂದು ಸೈಡಲ್ಲಿ ಹೆಡ್ಡೇಕ್ ಬರೋದು, ತುಂಬ ಮೈಗ್ರೇನ್ ಬರ್ತಾ ಇರುವವರಿಗೆ ವೆರಿ ಇಂಪಾರ್ಟೆಂಟ್ ಏನಂತ ಹೇಳಿದರೆ, ಅವರು ಈ ಮೈಗ್ರೇನ್ ಬರದ ಹಾಗೆ ಇರುವ ಟ್ಯಾಬ್ಲೆಟನ್ನು ಕರೆಕ್ಟ್ ಇಫ್ತಾರ್ ಟೈಮಲ್ಲಿ ತೆಗಿಬೇಕು, ಮತ್ತು ಇಫ್ತಾರ್ ಟೈಮಲ್ಲಿ ತುಂಬ ನೀರು ಕುಡಿಯಬೇಕು. ಸುಹೂರ್ ಟೈಮಲ್ಲಿ ಕೂಡ ತುಂಬ ನೀರು ಕುಡಿಬೇಕು. ಯಾಕಂತ ಹೇಳಿದರೆ ಈ ಮೈಗ್ರೇನ್ ಅಂತ ಹೇಳೋದು ಅದು ಈ ಡಿಹೈಡ್ರೇಷನ್ ಆದರೆ ಮತ್ತೆ ಜಾಸ್ತಿ ಆಗ್ತದೆ. ಅವರೆಲ್ಲರೂ ಕೂಡ ಕರೆಕ್ಟ್ ಟೈಮಲ್ಲಿ ಸುಹೂರು ಮಾಡಬೇಕು. ಸುಹೂರಂತೂ ಮಾಡಲೇಬೇಕು. ಸುಹೂರು ಮಾಡದೆ ಸುಹೂರು ತಪ್ಪಿ ಅವರು ಒಂದು ವೇಳೆ ಉಪವಾಸ ಹಿಡಿದರೆ ಮತ್ತೆ ಮೈಗ್ರೇನ್ ಬರುವ ಚಾನ್ಸಸ್ ಜಾಸ್ತಿ. ಅಂದರೆ ಸ್ಟಾರ್ವೇಷನು, ಡಿಹೈಡ್ರೇಷನು, ಮತ್ತು ಬಿಸಿಲಲ್ಲಿ ಹೋಗುವುದು, ಇದೆಲ್ಲ ಮೈಗ್ರೇನ್ ಜಾಸ್ತಿ. ಅಂದರೆ ಮೈಗ್ರೇನ್ ಹೆಡ್ಡೇಕ್ ಬಂದ ತಕ್ಷಣ ಅವ್ರು ಏನಾದೊಂದು ಟ್ಯಾಬ್ಲೆಟ್ ತಗೊಳ್ಳೇಬೇಕು. ತಗೊಂಡ್ರೆ ಅವರ ಉಪವಾಸ ಹೋಗ್ತದೆ. ಸೊ ಮಾಡಿದ್ದೆಲ್ಲ ವ್ಯರ್ಥ ಆಯಿತು. ಅದಕ್ಕಾಗಿ ಮೈಗ್ರೇನ್ ಬರದ ಹಾಗೆ ಮಾಡೋ ಟ್ಯಾಬ್ಲೆಟು, ಮೈಗ್ರೇನ್ ಬರದ ಹಾಗೆ ಮಾಡುವ ಫುಡ್ ಹ್ಯಾಬಿಟ್ಸು, ಸ್ಲೀಪಿಂಗ್ ಹ್ಯಾಬಿಟ್ಸು, ಅದನ್ನೆಲ್ಲ ಕರೆಕ್ಟಾಗಿ ನಾವು ಮಾಡಿದರೆ ಅದು ಕೂಡ ಬರದಿರ್ತದೆ. ಈಗ ಕಿಡ್ನಿ ಸ್ಟೋನ್ ಆಗುವವರೆಗೂ ತುಂಬ ನೀರು ಕುಡಿತಲೇ ಇರಬೇಕು. ಇಲ್ಲಾಂದರೆ ರಂಜಾನ್ ಮುಗಿದ ತಕ್ಷಣ ಎಲ್ಲ ಕಿಡ್ನಿ ಸ್ಟೋನ್ ಆಗಿ ಬರ್ತಾರೆ. ಅದಕ್ಕಾಗಿ ಒಂದು ವೇಳೆ ನಾವು ಕುಡಿದ ನೀರು ನಮ್ಮಲ್ಲಿ ಜಾಸ್ತಿ ಹೊತ್ತು ಇಲ್ಲದಿದ್ದರೂ ನಾವು ರಾತ್ರಿ ಇಡೀ ನೀರು ಕುಡಿದು ಸರಿಯಾಗಿ ಮೂತ್ರ ಎಲ್ಲ ಮಾಡ್ತಾ ಇದ್ದರೆ ನಮಗೆ ಆ chances of kidney stone is also reduced. 100% ಬರದಾಗೆ ಮಾಡೋಕ್ಕಾಗಲ್ಲ, ಬಟ್ ಈ ಮೈಗ್ರೇನ್ ಅಟ್ಯಾಕ್ ಕೂಡ ಕಮ್ಮಿ ಮಾಡ್ಬೋದು, ಕಿಡ್ನಿ ಸ್ಟೋನ್ಸ್ ಕೂಡ ನಾವು ಅದನ್ನು ಕಮ್ಮಿ ಮಾಡ್ಬೋದು. ಈಗ ಇರುವುದೆಂತಂತ ನಾವು ನಮ್ಮ ಮೆಡಿಕಲಲ್ಲಿ ಹೇಗೆ ಅಂತ ಹೇಳಿದರೆ, ನಾವು ಏನೋ ಮಾಡ್ಬೋದು, ನಾನು ಎಕ್ಸಸೈಸ್ ಮಾಡ್ಬೋದು, ನಾವು ಫುಡ್ಡನ್ನು ಹಾಗೆ ತಿನ್ಬೋದು, ಹೀಗೆ ತಿನ್ಬೋದು, ಏನು ತಿನ್ಬೋದು, ಏನು ಮಾಡಿದರೂ ನಮಗೆ ಕೆಲವು ಕಾಯಿಲೆಗಳು ಬಂದೇ ಬರ್ತದೆ. ಈಗ ನಾವು ಎಕ್ಸಸೈಸ್ ಮಾಡಿದವರಿಗೆ, ಫುಡ್ಡನ್ನು ಕರೆಕ್ಟ್ ತಿಂದವರಿಗೆ 100% ಶುಗರ್ ಬರಲ್ಲ, 100% BP ಬರಲ್ಲ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಅದೇ ರೀತಿ ಈ ರಂಜಾನ್ ಟೈಮಲ್ಲಿ ನೀರು ತುಂಬ ಕಡೆ ಕುಡಿದರೆ the kidney stone ಬರುವ ಚಾನ್ಸಸ್ ಕಮ್ಮಿ, ಮತ್ತು ಮೈಗ್ರೇನ್ ಬರುವ ಚಾನ್ಸಸ್ ಕಮ್ಮಿ ಅಷ್ಟೇ. 100% ಇಲ್ಲದಂಗೆ ಮಾಡೋಕ್ಕಾಗಲ್ಲ. ಈ ಉಬ್ಬಸ ಕಾಯಿಲೆ ತುಂಬ ಜನರಿಗೆ ಕಂಟಿನ್ಯೂಸ್ ಇರ್ತದೆ, ಡೈಲಿ ಕ್ರಾನಿಕ್ ಅಂತ ಹೇಳ್ತೇವೆ ನಾವು, ಕ್ರಾನಿಕ್. ಆ ಟೈಮಲ್ಲಿ ನಮಗೆ ಈಗ ಇತ್ತೀಚೆಗೆ ನಮಗೆ ಬೇರೆ ಬೇರೆ ಟ್ಯಾಬ್ಲೆಟ್ ಸಿಗ್ತಾ ಉಂಟು, ಅದು ಲಾಂಗ್ ಆ್ಯಕ್ಟಿಂಗ್ ಅಂತ ಹೇಳ್ತೇವೆ ನಾವು. ಬೆಳಿಗ್ಗೆ ತೊಗೊಂಡ್ರೆ ಅದು ರಾತ್ರಿವರೆಗೆ ಬರ್ತದೆ, ರಾತ್ರಿ ತೊಗೊಂಡ್ರೆ ಬೆಳಿಗ್ಗೆವರೆಗೆ ಬರ್ತದೆ. ಅಂಥ ಟ್ಯಾಬ್ಲೆಟ್ಗಳನ್ನು ತಿನ್ಬೋದು, ಇನ್ಹೇಲರ್ ತೆಗೋಬೋದು. ಉಪವಾಸ ಮಾಡಿದ ಟೈಮ್ನಲ್ಲಿ ಏನೆಲ್ಲ ತೆಗೆಯಬೋದು, ಏನೆಲ್ಲ ತೆಗೆಯಬಾರ್ದು ಅಂತ ಹೇಳಿ ಅದು there was an international convention in Morocco. ಅದರಲ್ಲಿ ನಮ್ಮ ಧರ್ಮದ ದೊಡ್ಡ ದೊಡ್ಡ ಗುರುಗಳಿದ್ದರು, ಸೈಂಟಿಸ್ಟ್ ಇದ್ದರು, ಡಾಕ್ಟರ್ಸ್ ಇದ್ದರು, ಎಲ್ಲರೂ ಬಂದು ಅಲ್ಲಿ ಒಂದು ಕನ್ಸೆನ್ಸಸ್ ಒಪಿನಿಯನ್ ಮಾಡಿದರು. ಈಗ ಉಪವಾಸ ಮಾಡಿ ಏನೆಲ್ಲ ತೆಗೆಯಬೋದು, ಏನೆಲ್ಲ ತೆಗೆಯಬಾರ್ದು ಅಂತ ಹೇಳಿ. ಫಾರ್ ಎಕ್ಸಾಂಪಲ್, ಕಿವಿಗೆ ಏನಾದರೂ ಡ್ರಾಪ್ಸ್ ಹಾಕಬೇಕು, ಹಾಕ್ಬೋದು. ಕಣ್ಣಿಗೆ ಡ್ರಾಪ್ಸ್ ಹಾಕಬೇಕು, ಹಾಕ್ಬೋದು, ತೊಂದರೆ ಇಲ್ಲ. ತುಂಬ ಉಬ್ಬಸ ಇರುವವನಿಗೆ ಇನ್ಹೇಲರ್ ಮಾಡಬೇಕು, ಬೆಳಿಗ್ಗೆ ಮತ್ತು ರಾತ್ರಿ ಮಾಡಿದರೆ ಸಾಕಾಗ್ಬೋದು. ಸಡನ್ನಾಗಿ ಅವನಿಗೆ ಮಧ್ಯಾಹ್ನ ಜಾಸ್ತಿ ಆಯಿತು, ಅವನು ಇನ್ಹೇಲರ್ ಮಾಡಿದ್ರೂ ಕೆಲವು ಧಾರ್ಮಿಕ ಮುಖಂಡರ ಪ್ರಕಾರ ಅದರಿಂದ ಉಪವಾಸ ವ್ರತ ಹೋಗುವುದಿಲ್ಲ.
ಸೊ ಆ ರೀತಿ ಈ ಉಬ್ಬಸ ಇದ್ದವರು ಅಂಥ ಟ್ಯಾಬ್ಲೆಟ್ ತೆಗಿಬೇಕು, ಅಂಥ ಇನ್ಹೇಲರ್ ತೆಗಿಬೇಕು, ಸ್ಪ್ರೇ ತೆಗಿಬೇಕು. ಆ ಇನ್ಹೇಲರಲ್ಲಿ ಆಲ್ಮೋಸ್ಟ್ 12 ಅವರ್ಸ್ವರೆಗೆ ಇರುವಂಥ ಒಂದು ಕೆಪಾಸಿಟಿ ಇರ್ತದೆ. ಸೊ ಹಾಗೆ ಮಾಡ್ತಾ ಇದ್ದರೆ ಅವರ ಉಬ್ಬಸ, ಅಸ್ತಮ ಏನಿದೆ ಅದು ಕೂಡ ಕಮ್ಮಿ ಆಗ್ತದೆ. ಉಪವಾಸದಲ್ಲಿ ಏನು ತಿನ್ಬೋದು, ಏನು ತಿನ್ನಬಾರ್ದು ಅದೆಲ್ಲರಿಗೂ ಗೊತ್ತಿರೋ ವಿಷಯ. ಗ್ರೀನ್ ಲೀಫ್ ವೆಜಿಟೇಬಲ್ಸ್ ಜಾಸ್ತಿ ತಿನ್ನಬೇಕು, ನೀರು ತುಂಬ ಕುಡಿಬೇಕು. ಮೋಸ್ಟ್ ಇಂಪಾರ್ಟೆಂಟ್ ಏನಂತ ಹೇಳಿದರೆ ಸ್ವೀಟ್ ಮತ್ತು ಈ ಜ್ಯೂಸ್ ಅಂಥದ್ದೆಲ್ಲ ಆದಷ್ಟು ಕಮ್ಮಿ ಕುಡಿಬೇಕು. ಯಾಕೆ? ಅದರಲ್ಲಿ ಶುಗರ್ ಇರ್ತದೆ. ಶುಗರ್ ತುಂಬ ಜಾಸ್ತಿ ಇಲ್ಲದ ಜ್ಯೂಸ್ಗಳನ್ನು ಕುಡಿಬೋದು. ಮತ್ತು ಶುಗರ್ ಇದ್ದು ಸ್ವೀಟ್ಸ್ ಯಾವುದಲ್ಲಿದೆ ಅದನ್ನು ಆದಷ್ಟು ಕಮ್ಮಿ ಮಾಡಬೇಕು. Because ಸ್ವೀಟಿಂದ ನಮ್ಮ ವೆಯ್ಟ್ ಜಾಸ್ತಿ ಆಗ್ತದೆ. ವೆಯ್ಟ್ ಜಾಸ್ತಿ ಆದಾಗ ಶುಗರ್ ಇಲ್ಲದವರಿಗೆ ಶುಗರ್ ಬರ್ತದೆ, ವೆಯ್ಟ್ ಜಾಸ್ತಿ ಆದಾಗ ಮತ್ತು BP ಬರ್ತದೆ. ಸೊ ಅದನ್ನು ಕಮ್ಮಿ ಮಾಡಲಿಕ್ಕೆ ನಾವು ಸ್ವೀಟ್ ಮತ್ತು ಈ ಏರೇಟೆಡ್ ಎಂಥದ್ದು ನಾವು ಹೇಳ್ತೇವೆ, ನಮ್ಮ ಸೋಡಾ ಟೈಪಿದ್ದು, ಪ್ಲೇನ್ ಸೋಡಾ ಅಲ್ಲ, ಬೇರೆ ಎಲ್ಲ ಈ ನೀರೆಲ್ಲ ಇರ್ತದಲ್ಲ, ಅದನ್ನೆಲ್ಲ ಸ್ವಲ್ಪ ನಾವು ಕಮ್ಮಿ ಮಾಡಬೇಕಾಗ್ತದೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.